ನಮ್ಮನ್ನು ಮತ್ತೆ ಕರೆಯುವ ಅವಶ್ಯಕತೆ ಇಲ್ಲಪ್ಪ. ನಮ್ಮ ಮನೆ ದೇವರಿಗೆ ಮಂಗಳಾರತಿನ ಮುಗಿಸ್ಕೊಂಡು ನೇರವಾಗಿ ನಿಮ್ಮ ಮನೆ ಕಡೆನೇ ಬಂದು ಬಿಡ್ತೀವಿ. ಹಾ, ನೀ ಅಲ್ಲಿವರೆಗೂ ಅಲ್ಲೇ ಇದ್ದು ಎಲ್ಲ ಕೆಲಸ ನೋಡ್ಕೋ. ಹಾ ರುದ್ರ, ಮದುವೆಗೆ ಬರ್ಬೇಕಾದ ಬೀಗರು ಬಂಧು ಬಳಗ ಎಲ್ಲ ಬಂದಿದ್ದಾರೇನಪ್ಪ?
ಎಲ್ಲಾರು ಬಂದಾರಿ ದಣ್ಯರ, ದೇವ್ರ ಗುಡಿಯಾಗ ಇಳ್ಕೊಂಡಾರೆ. ಈಗ ನೀವು ಬಂದ್ಬಿಟ್ರಿ ಅಂದ್ರ ಮದುಮಕ್ಳು ಕರ್ಕೊಂಡು ಹೋಗೋದು ಒಂದ ಬಾಕಿ ಉಳ್ದತ್ ನೋಡ್ರಿ. ಅದಕ್ಕ ನೀವು ಒಂದ್ ಸ್ವಲ್ಪ ಜಲ್ದಿ ಬಂದ್ಬಿಡ್ರಿ ದಣ್ಯರ.
ಹ್ಮ್ ಇನ್ನ ಸ್ವಲ್ಪ ಅಂದ್ರೆ ಅರ್ಧ ಗಂಟೆಲೆ ಬಂದ್ಬಿಡ್ತೀವಿ ರುದ್ರ. ನೀನು ಅಲ್ಲೇ ಇರು, ಹೊರಟು ಹೋಗು. ನಾವು ನಮ್ಮ ಮನೆ ದೇವ್ರ ಮಂಗಳಾರತಿ ಮುಗಿಸ್ಕೊಂಡು ಬರ್ತೀವಿ. ಇವತ್ತು ನಿನ್ನ ಮಗಳ ಮದುವೆ ರುದ್ರ, ನೀನು ಬಹಳ ಸಂತೋಷವಾಗಿರ್ಬೇಕು. ಅಪ್ಪಿ ತಪ್ಪಿನೂ ಯಾವುದೇ ಕಾರಣಕ್ಕೂ ಸಿಟ್ಟು ಮಾಡ್ಕೋಬಾರ್ದು, ಅರ್ಥ ಆಯ್ತಾ?
ಆಯ್ತ್ರಿ ದಣ್ಯರ, ನೀವ್ ಇರ್ತೀರಲ್ಲ ಎಲ್ಲ ನಡ್ಸ್ಕೊಂಡು ಹೋಗಂತೀರಿ ದಣ್ಯರ. ಮಾಂತೇಶಪ್ಪ ದಣ್ಯರ್ ಕಾಣ್ತಾನೆ ಇಲ್ಲಲ್ರಿ, ಎಲ್ಲಿ ಹೋಗ್ಯಾರಿ?
ಅದೇನೋ ಕೆಲಸ ಇದೆ ಅಂತ ಮತ್ತೆ ಬೆಂಗಳೂರಿಗೆ ಹೋಗ್ಬಿಟ್ನಪ್ಪ. ನೋಡು, ಅವನಿದ್ರೇನು ಬಿಟ್ರೇನು, ನಾವಿದ್ರ ಮುಗಿಯತ್ತಿಲ್ಲ.
ನೋಡ್ರಿ, ನೀವು ಮಾತು ಕೊಟ್ಟ ಮೇಲೆ ಹೆಂಗ ನನ್ನ ಮಗಳ ಮದುವೆಗೆ ಬರಾಕತ್ತೀರಿ, ಹಂಗ ಮಾತು ಕೊಟ್ಟು ನಮ್ಮ ಮಗಳ ಮದುವೆಗೆ ಬರೋದ ತಪ್ಪಿಸಿ ಹೋಗ್ಯಾರ ಅಂದ್ರ ಮಾಂತೇಶಪ್ಪ ದಣ್ಯರು ಮಾತಿನ ಮನುಷ್ಯ ಅಲ್ರಿ, ಮೋಸ ಮಾಡೋ ಮನುಷ್ಯ ಅಂತ ಕಾಣ್ತೈತ್ರಿ ದಣ್ಯರ, ಮೋಸ ಮಾಡೋ ಮನುಷ್ಯ ಅಂತ ಕಾಣ್ತೈತಿ.
ರುದ್ರ, ನೀನೇನು ಮನಸ್ಸಿಗೆ ತಪ್ಪು ತಿಳ್ಕೊಬೇಡ, ನಾವಿದ್ದೀವಲ್ಲ ಅಷ್ಟು ಸಾಕು. ನೀನು ಹೋಗು, ಅಲ್ಲಿ ಎಲ್ಲ ಕೆಲಸ ಮಾಡ್ಕೊಳಪ್ಪ.
ಆಯ್ತ್ರಿ ಅಪ್ಪಾರ, ಬರ್ತೇನ್ರಿ.
ಮಾದೇವಿ, ಬೇಗ ಮನೆ ದೇವ್ರಿಗೆ ಮಂಗಳಾರತಿ ಮುಗಿಸ್ಕೊಂಡು ನಾವು ಅಲ್ಲಿ ಮದುವೆಗೆ ಹೋಗೋಣ ನಡಿ.
ಹಾ ರೀ, ಸರಿ ನಡ್ರಿ.
ಅಂಬಿಕಾ, ಅಂಬಿಕಾ, ಏನು ಮಾಡುತ್ತೀರಿ ಅಮ್ಮ ಒಳಗಡೆ? ನಿನ್ನ ಗೆಳತಿಯರು ದೇವಸ್ಥಾನದಲ್ಲಿ ನಿನ್ನ ದಾರಿಯನ್ನೇ ಕಾಯ್ತಾ ಇದ್ದಾರಮ್ಮ. ಬೇಗ ಶೃಂಗಾರವಾಗಿ ಅಲಂಕರಿಸಿಕೊಂಡು ಹೊರಗಡೆ ಬಾ, ಮದುಮಗಳಾಗಿ ಹೊರಗಡೆ ಬಾರಮ್ಮ. ಅಂಬಿಕಾ, ಈ ಹುಚ್ಚು ಹುಡುಗಿ ಎಷ್ಟೊಂದು ಅಲಂಕಾರ ಮಾಡ್ತಿರಬೇಕು ಅಂತನಿ. ಅಂಬಿಕಾ, ಯಾಕಮ್ಮ ಯಾಕೆ ಈ ರೀತಿ ಮೋಸ ಮಾಡಿದೆ ನನಗೆ? ಮದುವೆಯ ದಿವಸ ಎಂತ ಮೋಸ ಮಾಡಿಬಿಟ್ಟೆ ಮಗಳೇ.
ಮದುವೆಗೆ ಬಂದ ಜನರಿಗೆ ನಾನೇನೆಂದು ಉತ್ತರ ಕೊಡಲಿ ಹೇಳು ಮಗಳೇ ಅಂಬಿಕಾ. ಆತ್ಮಹತ್ಯೆ ಮಾಡಿಕೊಳ್ಳುವಂತಹ ಗಂಡಾಂತರವಾದರೂ ಏನು ಬಂದಿತು ನಿನಗೆ? ಈ ಮದುವೆ ನಿನ್ನ ಮನಸ್ಸಿಗೆ ಒಪ್ಪಿಗೆಯಾಗಲಿಲ್ಲವೇ? ನೀ ಮೆಚ್ಚಿದ ನಿನ್ನ ಮಾವ ನಿನ್ನ ಮನಸ್ಸಿಗೆ ಹಿಡಿಸಲಿಲ್ಲವೇನಮ್ಮ? ಇಲ್ಲ, ನಿನ್ನ ಹೆತ್ತಪ್ಪ ನಿನಗೇನಾದರೂ ಮೋಸ ಮಾಡಿದನೆ? ಹೇಳು ಅಂಬಿಕಾ, ಹೇಳು. ಯಾಕೆ ಆತ್ಮಹತ್ಯೆ ಮಾಡಿಕೊಳ್ಳಲು ನಿನ್ನ ಆತ್ಮವಾದರೂ ಹೇಗೆ ಒಪ್ಪಿತು ಹೇಳು ಮಗಳೇ, ಹೇಳು. ರಾತ್ರಿ ಮಲಗುವಾಗ ಮಧ್ಯರಾತ್ರಿವರೆಗೂ ಹೇಳಿದ್ದೀಯಲ್ಲಮ್ಮ, ಅಪ್ಪ ನಾಳೆ ನಾನು ಮದುಮಗಳಾಗಿ ಮದುವೆಯ ಮಂಟಪದಲ್ಲಿ ಕೂಡುತ್ತೇನೆ ಎಂದು. ಆದರೆ ಇಂದು ಮದುವೆಯ ಮಂಟಪಕ್ಕೆ ಹೋಗುವ ಬದಲು ಮಸಣದ ಮಲ್ಲಿಗೆಯಾಗಿ ಬಿಟ್ಟು ಅಲ್ಲಮ್ಮ. ಯಾಕೆ ಈ ಮೋಸ ನನಗೆ? ಹೇಳು ಅಂಬಿಕಾ, ಹೇಳು.
ಪ್ರೀತಿಯ ಹೆತ್ತಪ್ಪನಾದ ರುದ್ರಪ್ಪನಿಗೆ ನಿಮ್ಮ ಮುದ್ದು ಮಗಳ ಅಂಬಿಕಾ ತಿಳಿಸೋದೇನೆಂದ್ರೆ, ಹೆತ್ತ ತಾಯಿ ತೀರಿ ಹೋದ್ಮೇಲೆ ನನ್ನನ್ನ ಮುದ್ದಾಗಿ ಬೆಳೆಸಿದ್ರಿ ಅಪ್ಪ, ನನಗೆ ವಿದ್ಯಾಭ್ಯಾಸನೂ ಕಲಿಸಿದ್ರಿ. ನನ್ನ ಒಪ್ಪಿಗೆಯಂತೆ ನನ್ನ ಪ್ರಿಯತಮನೊಂದಿಗೆ ಮದುವೆ ಮಾಡಲು ಮುಂದಾದ್ರಿ. ಈ ಉಪಕಾರವನ್ನ ನಾನು ಯಾವತ್ತೂ ಮರೆಯಲಾರೆ ಅಪ್ಪ. ಆದರೆ ಮದುವೆಯ ಮೊದಲ ದಿವಸ ನನ್ನ ಜೀವನದಲ್ಲಿ ನಡೆಯಲಾರದ ಒಂದು ಘಟನೆ ನಡೆದು ಹೋಯಿತು ಅಪ್ಪ.
ಮನೆಯಲ್ಲಿ ನೀವು ಯಾರೂ ಇರಲಿಲ್ಲ. ಯಾರೂ ಇಲ್ಲದ ಸಮಯದಲ್ಲಿ ಈ ಊರಿನ ನ್ಯಾಯಾಧೀಶ ಅಂತ ಅನಿಸ್ಕೊಂಡಿರೋ ಆ ಧನರಾಜ ಧಣಿಯ ಮಗ ಮಹಾಂತೇಶ ನಮ್ಮ ಮನೆಗೆ ಬಂದು ಕಾಮದ ಕೆಟ್ಟ ವಿಚಾರದಲ್ಲಿ ಶೀಲವೆಂಬ ಹಾಲಿನಲ್ಲಿ ಕಾಮವೆಂಬ ಹುಳಿಯನ್ನು ಹಿಂಡ್ಬಿಟ್ಟ ಅಪ್ಪ. ಅದಕ್ಕೆ ಅಪವಿತ್ರವಾದ ಈ ದೇಹವನ್ನ ಮತ್ತೊಬ್ಬರಿಗೂ ಅರ್ಪಿಸೋದು ಮಹಾಪಾಪವೆಂದು ತಿಳಿದು ಇಂದು ಬೆಳಗ್ಗೆ ನಾನು ಆತ್ಮಹತ್ಯೆ ಮಾಡಿಕೊಂಡಿದ್ದೀನಿ ಅಪ್ಪ. ಅಪ್ಪ, ಇದು ತಪ್ಪು ಅಂತ ಭಾವಿಸಿದ್ರೆ ದಯವಿಟ್ಟು ನನ್ನನ್ನು ಕ್ಷಮಿಸಿ ಅಪ್ಪ. ಇಂತಿ ನಿಮ್ಮ ಮಗಳು ಅಂಬಿಕಾ.
ಏ ಮಾಂತೇಶ, ಮದುವೆ ಮಾಡಿಕೊಂಡು ಗಂಡನ ಮನೆಗೆ ಹೋಗಿ ಗಂಡನ ಮನೆಗೆ ಹೋಗಬೇಕಾದ ಮಗಳನ್ನ ಮಸಳಕ್ಕೆ ಕಳಿಸಿಬಿಟ್ಟೆ. ಇಂದು ನಿನ್ನ ಮರಣ ನನ್ನ ಕೈಯಿಂದಲೇ.
ರುದ್ರ, ಎಲ್ಲಿಗೆ ಹೊರಟಿರುವೆ?
ನಿಲ್ಲು ಧನರಾಜ್, ಒಂದು ಹೆಜ್ಜೆ ಮುಂದಿಟ್ಟರೆ ನನ್ನ ನಾಣೆಯಾಗಿದೆ. ಮುಂದಕ್ಕೆ ಬರಬೇಡಿ. ಮದುವೆಗೆ ಬರುವ ಮಾನವರಲ್ಲ ನೀವು, ಮಾನವರನ್ನು ಗೆದ್ದು ತಿನ್ನುವ ಗೋಮುಖ ವ್ಯಾಘ್ರಗಳು ನೀವು.
ರುದ್ರ, ಏನಾಗಿದೆ ನಿನಗೆ? ಮದುವೆಗೆ ಬಂದ ಅತಿಥಿಗಳಿಗೆ ಮನ ಬಂದಂತೆ ಅವಮಾನಗೊಳಿಸುತ್ತಿರುವೆಲ್ಲ, ಯಾಕೋ? ಏನಾಗಿದೆ ನಿನಗೆ? ನಮ್ಮನ್ನು ಕಂಡರೆ ಗಡಗಡನೆ ನಡುಗುತ್ತಿದ್ದವನು ನೀನು. ಅಂತವನ ಮಗಳ ಮದುವೆಗೆ ಬಂದರೆ ಬಾಯಿಗೆ ಬಂದಂತೆ ಅವಮಾನಗೊಳಿಸುತ್ತಿರುವೆಲ್ಲ, ಯಾಕೆ? ಏನಾಗಿದೆ ನಿನಗೆ?
ಹುಚ್ಚಿಡಿದೆ ನನಗೆ. ಎತ್ತರ ಹೇಳುವವರ ಮನೆಯಲ್ಲಿ ಹುಚ್ಚನಂತೆ ದುಡಿದೇನಲ್ಲ, ಕಿಚ್ಚು ತಾಳಲಾರದೆ ಹುಚ್ಚಿಡಿದೆ ನನಗೆ.
ರುದ್ರಣ್ಣ, ಏನ್ ಮಾತಾಡ್ತಿದ್ಯಾ ನೀನು? ಇದುವರೆಗೂ ಗೌರವದಿಂದ ಮಾತಾಡ್ಬೇಕಾದ ನೀನು ಇಂದು ಏಕವಚನದಲ್ಲಿ ಮಾತಾಡ್ತಿದ್ಯಲ್ಲ, ಏನಾಗಿದೆ ನಿನಗೆ? ಇವತ್ತು ನಿನ್ನ ಮಗಳ ಮದುವೆ ಅಲ್ವೇನೋ?
ಮದುವೆ ಮದುವೆ ಎಂಬ ಮೂರಕ್ಷರ ಮುಗಿದು ಹೋಗಿದೆ ತಾಯಿ. ಮದುಮಗಳಾಗಿ ನನ್ನ ಮಗಳು ಮನೆಯಲ್ಲಿ ಮಲಗಿದ್ದಾಳೆ.
ಅಂದ್ರೆ ನೀನ್ ಹೇಳುವ ಮಾತು,
ಮದುಮಗಳಾಗಿ ನನ್ನ ಮಗಳು ಮಗಳು
ನಿನ್ನ ಮಗಳು ಏನಾಗಿದೆ? ಮಗಳು ಏನಾಗಿದೆ?
ನನ್ನ ಮಗಳು ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ.
ರುದ್ರ, ಇದು ಸತ್ಯವಾಗಿದೆಯಾ?
ಸತ್ಯದಣಿ ಸತ್ಯ. ಸತ್ತು ಸುಂದರವಾಗಿ ಮಲಗಿದ್ದಾಳೆ, ಅಲ್ಲಿ ನೋಡಿ.
ಅಂಬಿಕಾ, ಅಂಬಿಕಾ,
ರುದ್ರ, ನಿನ್ನ ಮಗಳು ಆತ್ಮಹತ್ಯೆ ಮಾಡಿಕೊಳ್ಳುವಂತ ಆಪತ್ತಾದ್ರೂ ಏನಿತ್ತು ನಿನ್ನ ಮಗಳಿಗೆ? ಯಾತಕ್ಕಾಗಿ ಆತ್ಮಹತ್ಯೆ ಮಾಡಿಕೊಂಡಳು? ಯಾವ ಕಾರಣಕ್ಕಾಗಿ ಆತ್ಮಹತ್ಯೆ ಮಾಡಿಕೊಂಡಳು ನಿನ್ನ ಮಗಳು?
ಆಪತ್ತು, ಅವಮಾನ, ಅಪಮಾನ ಎಂದು ತಂದುಕೊಂಡವಳಲ್ಲ ನನ್ನ ಮಗಳು. ಅಪಮಾನ ಮಾಡಿ ಅವಮಾನಗೊಳಿಸಿ ಆಪತ್ತು ತಂದು ಒದಗಿಸಿ ಅವಳ ಮೇಲೆ ಅತ್ಯಾಚಾರ ಮಾಡಿದ್ದಾನೆ.
ಹೇಳು ರುದ್ರ, ಯಾರು ಅಂತ ಹೇಳು ರುದ್ರ.
ರುದ್ರ, ಯಾರು ಅವನು ಕುಲಪಾತಕ? ನಿನ್ನ ಮಗಳ ಆತ್ಮಹತ್ಯೆ ಕಾರಣವಾದ ಚಂಡಾಳ ಯಾರು? ಹೇಳಿ ರುದ್ರ, ಹೇಳು.
ಆ ಕುಲಪಾತಕ ಬೇರೆ ಯಾರು ಅಲ್ಲ, ನಿಮ್ಮ ಉದರದಲ್ಲಿ ಜನಿಸಿದ ನಿಮ್ಮ ಮಗ ಮಾಂತೇಶ.
ಇಲ್ಲ,
ರುದ್ರ, ಏನ್ ಹೇಳ್ತಾ ಇದೀಯ ನೀನು?
ಹೌದು
ಏನು ನನ್ನ ಮಗ, ನನ್ನ ಮಗ, ನಾ ಜನ್ಮ ಕೊಟ್ಟ ನನ್ನ ಮಗ, ನನ್ನ ಮಗ ಇಂಥ ಕೃತ್ಯಗೈತಾನೆ?
ಹೌದು ಹೌದು
ಇಲ್ಲ ಇಲ್ಲ ಇಲ್ಲ.
ಹೌದು, ನಿಮ್ಮ ಮಗ ಮಾಡಿದ ದುರಂತವಿದು.
ಇಲ್ಲ ಮಹಾಂತೇಶ, ಮಠದಲ್ಲಿ ಸಾಕಿದ ಗಿಳಿಯೆಂದು ನಾನು ನಿನ್ನನ್ನು ತಿಳಿದಿದ್ದೆ. ಆದರೆ ಕಟುಕರ ಮಾತು ಕೇಳಿ ಹಸಿ ಮಾಂಸ ತಿನ್ನುವ ರಣ ಹದ್ದು ನೀನೆಂದು ನಾನು ತಿಳಿದಿರಲಿಲ್ಲ.
ನನ್ನ ಮಗ, ನನ್ನ ಮಗ ಇಂಥ ಮೋಸ ಮಾಡ್ತಾನೆ ಅಂತ ನಾನು ಕನಸಿನಲ್ಲೂ ತಿಳಿದಿರ್ಲಿಲ್ಲ ರೇ, ತಿಳಿದಿರ್ಲಿಲ್ಲ.
ಯಾರು ನೆನೆಸಿಕೊಂಡಿರಲಿಲ್ಲ ಈ ಸನ್ನಿವೇಶವನ್ನು. ಕನಸು ನನಸು ಮಾಡಿಕೊಂಡು ಹೋದವರು ಇಲ್ಲಿಲ್ಲ, ಈಗ ಉಳಿದವರು ನಾವೇ ಮೂರು ಜನ. ಈ ಸಂತೋಷದ ಸಮಯವನ್ನು ಮನಸ್ಸನ್ನು ಸಂತೋಷಪಡಿಸಿಕೊಂಡು ನೋಡಿ, ಯಾಕೆಂದರೆ ಇಂಥ ಸಮಯ ಮತ್ತೆ ನಿಮಗೆ ಸಿಗಲಾರದು. ಬಡವನ ಮನೆ ಹಾಳಾದರೆ ಭತ್ತ ಬೆಳೆಯುವ ಮನೆಗೆ ಕೊಬ್ಬು ಬರುವುದು ಎನ್ನುವ ಮಾತು ಸುಳ್ಳಾಗಲಿಲ್ಲ. ಧನರಾಜ್, ನಾನು ಏಕವಚನದಲ್ಲಿ ಮಾತನಾಡಿದರೆ ನಿಮ್ಮ ಆತ್ಮಕ್ಕೆ ಅಪಮಾನವಾಗಬಹುದಲ್ವೇ? ಏಕೆಂದರೆ ಮಾನವಂತರ ಮನೆತನದ ಮುತ್ತುಗಳು ನೀವು. ಮದುವೆಯಾಗಿ ಮೂರು ವರ್ಷವಾದರೂ ನಿಮ್ಮ ಹೊಟ್ಟೆಯಿಂದ ಒಂದು ಮಗು ಹುಟ್ಟಲಿಲ್ಲ. ಈ ಊರಲ್ಲಿರುವ ಎಲ್ಲಾ ದೇವರಿಗೆ ತುಪ್ಪದ ಅಭಿಷೇಕ ಮಾಡಿಸುತ್ತೇನೆ ಎಂದು ಹರಕೆ ಹೊತ್ತೆ. ಆದರೆ ನಿಮ್ಮ ಮಗ ಹಾಲು ಎರೆದವರಿಗೆ ವಿಷ ಕೊಟ್ಟು ಹೋದ. ದೊಡ್ಡವರ ಮಗನೆಂದು ಎತ್ತಿ ಆಡಿಸಿದ್ದಕ್ಕೆ ಕೊನೆಗೊಂದು ದಿನ ನನ್ನ ಎದೆಗೆ ಒದ್ದು ಹೋದ. ಎಷ್ಟು ಪ್ರಾಮಾಣಿಕತೆಯಿಂದ ದುಡಿದರು, ದೊಡ್ಡವರ ಮನೆತನವೆಂದು ಪ್ರಾಮಾಣಿಕತೆಯಿಂದ ದುಡಿದ ಮನುಷ್ಯರಿಗೆ ತಕ್ಕ ಪ್ರತಿಫಲ ನೀಡಿದಿರಿ. ಈ ನಿಮ್ಮ ಉಪಕಾರವನ್ನು ನಾನು ಯಾವ ಕಾಲಕ್ಕೂ ಮರೆಯುವುದಿಲ್ಲ. ಧನ್ರಾಜ್, ಹಿಂದೊಮ್ಮೆ ನಿನಗೊಂದು ಮಾತು ಹೇಳಿದ್ದೆ, ನೆನಪಿದೆಯಾ? ದುಡಿಯುವವರ ಮನೆಯಲ್ಲಿ ಹಾಳು ಮಗ ಎಂದು ಯಜಮಾನ ಆಗಲಾರನೆಂದು. ಯಜಮಾನ ಯಜಮಾನನೇ ಆಗ್ತಾನೆ, ಹಾಳು ಮಗ ಹಾಳು ಮಗನೇ ಆಗ್ತಾನೆ. ನಾನು ಇಷ್ಟು ನಿಷ್ಠೆಯಿಂದ ದುಡಿದರು ನಾನೊಬ್ಬ ನಿಮ್ಮ ಮನೆಯ ಮಗನೆಂಬ ಭಾವನೆ ನಿಮ್ಮಲ್ಲಿ ಬರಲಿಲ್ಲ. ಕೊನೆಗೂ ಹಾಳು ಮಗನನ್ನು ಹಾಳು ಮಾಡಿಬಿಟ್ರಿ. ನಿಮ್ಮಂತವರಿಗೆ ನಾನು ಏನಂತ ಕರೆಯಬೇಕು ಗೊತ್ತಾ? ನಂಬಿದವರ ಕುತ್ತಿಗೆ ಕತ್ತರಿಸುವ ಮಹಾಸಾಯಿಗೊಂಡ್ರು ಅಂತ ಕರಿಬೇಕಾ ನಿಮ್ಮನ್ನ?
ರುದ್ರಣ್ಣ, ಏನ್ ಮಾತಾಡ್ತಿದ್ಯಾ ನೀನು? ಏನ ಮಾತಾಡ್ತಿದ್ದೀಯಾ?
ಯಾಕೆ ನಿಮ್ಮ ಮನಸ್ಸಿಗೆ ನೋವಾಯಿತೆ? ನಿಮ್ಮ ಮಗ ಮಾಡಿದ ತಪ್ಪು ನಿಮಗೆ ಒಪ್ಪಿಗೆಯಾಗಿರಬೇಕು. ಯಾಕೆಂದ್ರಿ ನನ್ನ ಹೆಂಡತಿಯ ಹೊಟ್ಟೆಯಿಂದ ಹೆಣ್ಣು ಹುಟ್ಟಲಿ ಎಂದು ದೇವರಿಗೆ ಹರಕೆ ಹೊತ್ತಿದ್ರಿ. ಮಗಳು ಹುಟ್ಟಿ ನಿಮ್ಮ ಮನೆಗೆ ಬಂದಾಗ ಅವಳ ಕೊರಳಿಗೆ ಚಿನ್ನದ ಸರ ಹಾಕಿದ್ರಿ. ಯಾಕೆ ಗೊತ್ತಾ? ಮನೆ ಮುರುಕ ಮಗನಿಂದ ನನ್ನ ಮಗಳ ಮಾನ ಕಳೆಯುವುದಕ್ಕಾಗಿ. ಆ ಉಪಕಾರವನ್ನು ಇಂದು ನಿಮ್ಮ ಮಗನಿಂದ ತೀರಿಸಿಕೊಂಡು ಧನ್ರಾಜ್, ಮಾತನಾಡಿ. ಯಾಕೆ ಮೌನವಾಗಿ ಬಿಟ್ಟಿದ್ದೀರಾ? ಮಾತನಾಡಿ ಧನ್ರಾಜ್, ಮಾತನಾಡಿ. ಮಾತನಾಡುವ ರೀತಿ ತಪ್ಪಿ ಹೋಯ್ತಿ, ಮಾತನಾಡುವ ನಾಲಿಗೆ ಸತ್ತು ಹೋಯ್ತಿ. ನೀವು ನಲವತ್ತು ಹಳ್ಳಿ ಜನರಿಗೆ ನ್ಯಾಯ ಹೇಳುವ ನ್ಯಾಯವಂತರು, ನೀತಿವಂತರು, ಧರ್ಮವಂತರು. ಆದರೆ ಮಾನವಂತರ ಮನೆಯ ಅಂಗಳದಲ್ಲಿ ಹಾವು ಒಂದು ಹೊತ್ತ ಮಾಡಿದ್ದು ನೀವು ಮರೆತಿದ್ದೀರಿ. ಹತ್ತು ಜನರಿಗೆ ನೀವು ಅಮೃತ ಕುಡಿಸಿದರೆ ನಿಮ್ಮ ಮನೆಯಲ್ಲಿರುವ ಹಾವು ನಂಬಿದವರಿಗೆ ವಿಷ ಬಡಿಸುತ್ತದೆ.
ಅದನ್ನು ನೀವು ಅರಿತುಕೊಂಡಿಲ್ಲ. ಹತ್ತು ಜನರಿಗೆ ಬಟ್ಟು ಮಾಡಿ ತೋರಿಸುವ ನಿಮ್ಮ ಮನೆಯಲ್ಲಿ ಬಿದ್ದ ಸತ್ತು ಬಿದ್ದ ಹಂದಿಯನ್ನು ನೀವು ಬಚ್ಚಿದ್ದೀರಿ. ಇದು ಮಾನವಂತರ ಮನೆತನದ ಕಥೆಯಲ್ಲ. ವ್ಯಥೆ ವ್ಯಥೆ ವ್ಯಥೆ.
ರುದ್ರಣ್ಣ, ನಿನ್ನ ಕೈ ಮುಗಿದು ಬೇಡ್ಕೊಳ್ತೀನಿ, ದಯವಿಟ್ಟು ಈ ರೀತಿ ಮನ ನೋಯುವಂತ ಮಾತುಗಳನ್ನ ಆಡ್ಬೇಡಣ್ಣ, ಮನ ನೋಯುವಂತ ಮಾತುಗಳನ್ನ ಆಡಬೇಡ.
ಮಾದೇವಿ, ನೀನು ಸ್ವಲ್ಪ ಮೌನವಾಗಿ ನಿಂತು ಬಿಡು, ಮಧ್ಯದಲ್ಲಿ ಮಾತನಾಡಬೇಡ ಮಾದೇವಿ. ಮಾತನಾಡು ರುದ್ರ, ಮಾತನಾಡು. ನಿನಗೆ ಏನು ಮಾತನಾಡ್ಬೇಕು ಅನಿಸ್ತಿದ್ಯೋ ಎಲ್ಲ ಮಾತನಾಡ್ಬಿಡು. ಯಾಕೆಂದ್ರೆ ಇದಕ್ಕೆ ನನ್ನ ಅಭ್ಯಂತರ ಏನೂ ಇಲ್ಲ. ಮನನೊಂದು ಮಾತನಾಡುವವರ ಮುಂದೆ ಮರು ಮಾತನಾಡುವುದು ತಪ್ಪಾಗುತ್ತೆ. ಮಕ್ಕಳನ್ನು ಕಳೆದುಕೊಂಡ ಹೆತ್ತವರ ಸಂಕಟ ಹೆತ್ತ ಕರುಳಿಗೆ ಗೊತ್ತಾಗುತ್ತೆ ಹೊರತು ನಿಂತು ನೋಡೋರಿಗೆ ತಿಳಿಲಾರ್ದ ರುದ್ರ. ರುದ್ರ, ಈಗ ನಿನ್ನ ಮಗಳು ಸತ್ತಿಲ್ಲ ರುದ್ರ, ನನ್ನ ಮಗಳು ಸತ್ತಿದ್ದಾಳೆ. ಮದುವೆ ನಿಂತದ್ದು ನಿನ್ನ ಮಗಳದ್ದಲ್ಲ ರುದ್ರ, ಅದು ನನ್ನ ಮಗಳ ಮದುವೆ. ಮಗ ಮಾಡಿದ ತಪ್ಪನ್ನು ಮೆಚ್ಚಿಕೊಳ್ಳುವಂತ ಮೂರ್ಖ ನಾನಲ್ಲ ರುದ್ರ. ತಪ್ಪು ಯಾರೇ ಮಾಡಲಿ ಅದು ತಪ್ಪು ತಪ್ಪೇ. ತಪ್ಪು ಮಾಡಿದವರು ಎಷ್ಟೇ ದೊಡ್ಡವರಾದರೂ ಸಣ್ಣವರೇ ಆಗ್ತಾರೆ. ಈಗ ನೀನು ನಮಗೆ ಬರೀ ಮಾತಿನ ಪಟ್ಟಿನಿಂದ ಹೊಡೆಯೋದಷ್ಟೇ ಅಲ್ಲ ರುದ್ರ, ನಿನ್ನ ಕಾಲಲ್ಲಿರೋ ಚಪ್ಪಲಿಂದ ಹೊಡೆದ್ರು ನಾನು ಸಹಿಸ್ಕೊ. ಯಾಕೆಂದ್ರೆ ತಪ್ಪು ಮಾಡಿದ ಮಕ್ಕಳನ್ನು ಹೆತ್ತದ್ದು ಹೆತ್ತವರ ಕರ್ಮ, ಕರ್ಮ ಕಳೆದುಕೊಳ್ಳುವುದು ಹೆತ್ತವರ ಧರ್ಮ ಅಂದಾಗ ನೀನು ಮಾತನಾಡೋದ್ರಲ್ಲಿ ಯಾವುದೇ ತಪ್ಪಿಲ್ಲಪ್ಪ. ನಿನ್ನ ಮಾತಿನಿಂದ ನಾವು ಸಿಟ್ಟಾಗಬಾರ್ದು. ಆದ್ರೆ ಒಂದೇ ಮಾತು, ನೀನು ಕಳೆದುಕೊಂಡ ಮಾನ ನಿನ್ನ ಮಗಳು ಮತ್ತೆ ಮರಳಿ ಬರಲಾರ್ದು ರುದ್ರ, ಬರಲಾರ್ದು. ಅದಕ್ಕಾಗಿ
ಅದಕ್ಕಾಗಿ ನಾನೇನು ಮಾಡಬೇಕು ದಣಿ? ಅದಕ್ಕಾಗಿ ನಿನ್ನ ಮಗ ಮಾಡಿದ ತಪ್ಪನ್ನು ನಾನು ಮರೆತು ಬಿಡಬೇಕೆ?
ಮರೆತು ಬಿಡು ಅಂತ ಹೇಳಲು ನಾನೇನು ಹುಚ್ಚನಲ್ಲ ರುದ್ರ. ಎಚ್ಚರ ತಪ್ಪಿ ನನ್ನ ಮಗ ಮಾಡಿದ ತಪ್ಪಿಗೆ ಶಿಕ್ಷೆ ಕೊಡಲು ನನಗೆ ಬಿಟ್ಟು ಕೊಡು ರುದ್ರ, ಅದು ನಿನ್ನ ಕೈಯಿಂದ ಆಗಬಾರದು. ಹತ್ತು ಜನರಿಗೆ ನ್ಯಾಯ ಹೇಳುವ ನಾನೇ ನನ್ನ ಹೆತ್ತ ಮಗನಿಗೆ ಶಿಕ್ಷೆ ಕೊಡದೆ ಹೋದ್ರೆ ಆ ದೇವರಾದ್ರೂ ನಾನು ಮೆಚ್ಚುತ್ತಾನ ರುದ್ರ?
ರುದ್ರ, ನಿನ್ನ ಹತ್ರ ಒಂದೇ ಒಂದು ಒಂದೇ ಒಂದು ಭಿಕ್ಷೆ ಕೇಳ್ತೀನಿ ರುದ್ರ, ಅದು ಮಾತ್ರ ಇಲ್ಲ ಅಂತ ಹೇಳ್ಬೇಡ ರುದ್ರ, ಇಲ್ಲ ಅಂತ ಹೇಳ್ಬೇಡ.
ಅದೇನಂತ ಕೇಳಿದನ್ರಿ?
ರುದ್ರ, ನನ್ನ ಮಾತು ನಡೆಸಿಕೊಡ್ತೀನಿ ಅಂತ ನನಗೆ ಮಾತು ಕೊಡು.
ಆಯ್ತ್ರಿ, ಅದೇನ್ ಕೇಳ್ತ್ರಿ ಕೇಳಿ.
ರುದ್ರ, ಸುತ್ತ ನಲವತ್ತು ಹಳ್ಳಿಯಲ್ಲಿ ನಮ್ಮ ಮನೆತನ ನ್ಯಾಯವಂತರ ಮನೆತನ, ಮಾನವಂತರ ಮನೆತನ. ಇಂತಹ ಮನೆತನದಲ್ಲಿ ಹುಟ್ಟಿದ ಮಗ ಇಂಥ ಕೀಳು ಕೆಲಸ ಮಾಡಿದ್ದಾನೆ ಅಂತ ಹತ್ತು ಜನರಿಗೆ ಗೊತ್ತಾದ್ರೆ ನಮ್ಮ ಮನೆತನದ ಮಾನ ಮಣ್ಣು ಪಾಲಾಗಿ ಹೋಗುತ್ತೋ ರುದ್ರ. ಹತ್ತು ಜನರ ಮಧ್ಯೆ ನಾವು ಜೀವಂತ ಇದ್ರು ಸತ್ತ ಹಾಗೆ ಕಣೋ, ಸತ್ತ ಹಾಗೆ. ಅದಕ್ಕೋಸ್ಕರ
ಅದಕ್ಕೋಸ್ಕರ ನಾನೇನು ಮಾಡಬೇಕು ದಣಿ?
ರುದ್ರ, ಯಾವ ಕಾಲಕ್ಕೂ ಯಾರ ಮುಂದೇನು ನಿನ್ನ ಮಗಳ ಸಾವಿಗೆ ನನ್ನ ಮಗನೇ ಕಾರಣ ಅಂತ ಹೇಳ್ಬಾರ್ದು ರುದ್ರ. ಇದು ಆತ್ಮಹತ್ಯೆ ಅಲ್ಲ, ಇದು ಆಕಸ್ಮಿಕ ಸಾವು ಅಂತ ಮುಚ್ಚಿ ಹಾಕಬೇಕು ರುದ್ರ. ಮದುವೆಗೆ ಬಂದ ಅತಿಥಿಗಳಿಗೆ ಹೇಳಿ ಕಳಿಸೋ ಜವಾಬ್ದಾರಿ ನಂದು. ನಿನ್ನ ಮಗಳ ಸಾವಿನಿಂದ ನನ್ನ ಮನೆತನದ ಮಾನ ಹೋಗಬಾರದು ರುದ್ರ, ಹೋಗಬಾರದು. ನನ್ನ ಮನೆತನದ ಮಾನ ಉಳಿಸ್ಕೊಡು ಅಂತ ನಿನ್ನ ಹತ್ರ ಕೈ ಮುಗಿದು ಕೇಳ್ಕೊತೀನಿ ರುದ್ರ. ಇಷ್ಟಕ್ಕೂ ನಿನ್ನ ಮನಸ್ಸಿಗೆ ಬಾರದೆ ಹೋದ್ರೆ ನಿನ್ನ ಕಾಲ.
ಧನರಾಜರೇ, ಅತ್ತರೆ ಕಣ್ಣೀರು ಬರುವುದು ಸ್ವಾಭಾವಿಕ. ಆದರೆ ನೀವು ಹೇಳುವ ಮಾತು ಅತ್ತರೆ ಕಣ್ಣೀರು ಬರದಂತೆ ಅಳು ಎಂದು ಹೇಳಿದಂತಾಗುತ್ತದೆ ಈ ನಿಮ್ಮ ಮಾತು.
ಹೌದು ರುದ್ರ, ಇದು ಅನಿವಾರ್ಯ ಕಣ. ಏನ್ ಮಾಡೋದು ಹೇಳು? ಕೈ ಸುಟ್ಟ ದೀಪದ ತಪ್ಪಿಗೆ ಪಣತಿಯನ್ನು ಒಡಿಬಾರ್ದು ರುದ್ರ, ಒಡಿಬಾರ್ದು.
ಹೌದು ರುದ್ರಣ್ಣ, ಮಕ್ಕಳು ಮಾಡಿದ ತಪ್ಪಿಗೆ ಈ ಹೆತ್ತವರ ಮನೆತನಕ್ಕೆ ಕುಂದು ತರಬೇಡ. ಈ ಮಾನವಂತರ ಮನೆತನದಲ್ಲಿ ನೀನು ಕೂಡ ಅದರ ಅನ್ನವನ್ನು ಉಂಡಿದ್ದೀಯ. ಇದೊಂದು ಭಾರವನ್ನು ಹೊರು ಅಂತ ನಿನ್ನ ಕೈ ಮುಗಿದು ಬೇಡ್ಕೊಳ್ತಿದ್ದೇನೆ ರುದ್ರಣ್ಣ, ಕೈ ಮುಗಿದು ಬೇಡ್ಕೊಳ್ತಿದ್ದೇನೆ.
ಮಾದೇವಿ, ನಮ್ಮ ಮನೆತನದ ಮೇಲೆ ರುದ್ರ ಇಟ್ಟ ಅಭಿಮಾನ ಆ ನಿನ್ನ ಮಗ ಇಡಲಿಲ್ವಲ್ಲೇ? ಮೊದಲು ಆ ಅಭಿಮಾನವನ್ನು ನೀನು ಕಲ್ತುಕೋ ರುದ್ರ. ನಿನ್ನ ಮಗಳ ಶವ ಸಂಸ್ಕಾರಕ್ಕೆ ಎಲ್ಲ ತಯಾರಿ ಮಾಡ್ಕೊಳ್ಳಪ್ಪ. ಮದುವೆಗೆ ಬಂದ ಅತಿಥಿಗಳಿಗೆ ನಾನು ಹೇಳಿ ಕಳಿಸ್ತೀನಿ.
ನಿಲ್ಲು ಧನರಾಜ್, ನಿಮ್ಮ ಮನೆಯ ಅನ್ನ ಉಂಡ ಋಣಕ್ಕಾಗಿ ನೀವು ಹೇಳಿದಂತೆ ನಾನು ಕೇಳುತ್ತೇನೆ. ಆದರೆ ನಿಮ್ಮ ಮಗ ಮಾಡಿದ ತಪ್ಪಿಗೆ ನೀವು ಶಿಕ್ಷೆ ಕೊಡದೆ ಹೋದರೆ?
ರುದ್ರ, ನಾನು ನ್ಯಾಯವಂತರ ಮನೆತನದಲ್ಲಿ ಹುಟ್ಟಿದವನು ಕಣ, ಕಾದು ನೋಡು.
ನಿಲ್ಸಿ, ಈ ನಿಮ್ಮ ಇಬ್ಬರ ಮಾತಿಗೂ ಸ್ವಲ್ಪ ಮಾತಿಗೆ ಕಡಿವಾಣ ಹಾಕಿ ನೋಡಿ. ನನ್ನ ಮಗ ತಪ್ಪು ಮಾಡಿದ್ದಾನೆ, ಇಲ್ಲ ಅಂತ ಹೇಳ್ತಿಲ್ಲ. ಆದ್ರೆ ದಯವಿಟ್ಟು ಕೆಟ್ಟ ವಿಚಾರ ಮಾಡಿ ಅವನಿಗೆ ಯಾವ ಅನಾಹುತವನ್ನು ಮಾಡಬೇಡಿ. ಅವನು ಮಾಡಿದ ತಪ್ಪಿಗಾಗಿ ಈ ಊರಿಂದ ಈ ಊರಿಂದ ಬಹುದೂರ ಕಳಿಸ್ಬಿಡಿ. ಆದ್ರೆ ಕೆಟ್ಟ ವಿಚಾರಕ್ಕೆ ಕೈ ಹಾಕ್ಬೇಡಿ. ಅದಕ್ಕಾಗಿ ಹಣ, ಆಸ್ತಿ, ಅಂತಸ್ತು ಎಷ್ಟು ಖರ್ಚಾದ್ರೂ ಪರವಾಗಿಲ್ಲ. ದಯವಿಟ್ಟು ಕೆಟ್ಟ ವಿಚಾರ ಮಾಡಬೇಡ್ರಿ, ಮಾಡಬೇಡಿ.
ಮಾದೇವಿ, ಇದು ನಿನಗೆ ಗೊತ್ತಾಗಲಾರ್ದು. ಮೊದಲು ನಡಿ ಇಲ್ಲಿಂದ.
ದೇವ ದೇವ, ಎಂತ ದುರಂತಕ್ಕೆ ನನ್ನನ್ನು ಒಡ್ಡಿದೀಯಪ್ಪ. ಎತ್ತ ಕರುಳನ್ನು ಕತ್ತರಿಸಿಕೊಂಡರು ತುತ್ತಿಟ್ಟವರ ಋಣಕ್ಕೆ ನನ್ನನ್ನು ಬಂಧಿಸಿ ಬಿಟ್ಟೆ ಆ ತಂದೆ. ಅದಕ್ಕೆ ಅಂದಿರಬೇಕು, ಎತ್ತ ಮಕ್ಕಳಿಗಿಂತ ತುತ್ತಿಟ್ಟವರ ಋಣವೇ ಭಾರವೆಂದು. ಮಗಳೇ ಅಂಬಿಕಾ, ಈ ಸಮಯದಲ್ಲಿ ನಿನ್ನ ತಂದೆ ಅಸಹಾಯಕನಮ್ಮ, ಅಸಹಾಯಕ. ದೇವ ಏನಿದು ಈ ಆಟವು, ದೇವ ಏನಿದು ಈ ಆಟವು, ಜಗದಲ್ಲಿ ತುಂಬಿದೆ ಈ ಪರಿಮೋಸ, ಜಗದಲ್ಲಿ ತುಂಬಿದೆ ಈ ಪರಿಮೋಸ. ಕಾಣುವುದೆಂತೋ ನಾನೀ ಜಗದಲ್ಲಿ, ಕಾಣುವುದೆಂತೋ ನಾನೀ ಜಗದಲ್ಲಿ, ಪರಮಾತ್ಮಾನಿ ದಯ ತೋರನಗೆ, ಪರಮಾತ್ಮಾನಿ ದಯ ತೋರನಗೆ. ಈ ಆಟವು
ಜಗದಲ್ಲಿ ತುಂಬಿದೆ ಈ ಪರಿಮೋಸ, ಜಗದಲ್ಲಿ ತುಂಬಿದೆ ಈ ಪರಿಮೋಸ. ಕಾಣುವುದೆಂತೋ ನಾನೀ ಜಗದಲ್ಲಿ, ಕಾಣುವುದೆಂತೋ ನಾನೀ ಜಗದಲ್ಲಿ, ಪರಮಾತ್ಮ ನೀ ದಯ ತೋರನಗೆ, ಪರಮಾತ್ಮ ನೀ ದಯ ತೋರನಗೆ. ದೇವ ಏನಿದು, ದೇವ ಏನಿದು, ದೇವ ಏನಿದು ಈ ಆಟವು.